ನಮಸ್ಕಾರ ಎಲ್ಲರಿಗೂ. ಪ್ರಸ್ತುತ ವಿಷಯ ಕೇರಳ ರಾಜ್ಯದ ಬಗ್ಗೆ ಪ್ರಮುಖ ಮಾಹಿತಿ. ಅದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ನಮ್ಮ ಸ್ಪರ್ಧಾ ಪ್ರಚಲಿತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ನಮ್ಮ ಸ್ಪರ್ಧಾ ಪ್ರಚಲಿತ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಕೇರಳ ರಾಜ್ಯದ ಸ್ಥಾಪನೆಯ ಬಗ್ಗೆ ನೋಡೋದಾದ್ರ ಈ ಕೇರಳ ರಾಜ್ಯವು 1956 ನವೆಂಬರ್ 1ರಂದು ಸ್ಥಾಪನೆಯಾಯಿತು. ಸ್ಥಾಪನೆ 1956 ನವೆಂಬರ್ 1ರಂದು. ರಾಜಧಾನಿ, ಕೇರಳ ರಾಜ್ಯದ ರಾಜಧಾನಿ ತಿರುವನಂತಪುರಂ. ಕೇರಳದ ಅತಿ ದೊಡ್ಡ ನಗರವೂ ಕೂಡ ತಿರುವನಂತಪುರಂ. ಕೇರಳದ ರಾಜ್ಯ ಭಾಷೆ ಯಾವ ಭಾಷೆಯನ್ನ ಮಾತನಾಡುತ್ತಾರೆ ಅಂದ್ರೆ ಮಲಯಾಳಂ. ಈ ಮಲಯಾಳಂ ಭಾಷೆಗೆ 2013ರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ದೊರಕಿತು. ನಮ್ಮ ಕನ್ನಡ ಭಾಷೆಗೆ 2008ರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ದೊರಕಿದೆ. ಅದೇ ರೀತಿ ಮಲಯಾಳಂ ಭಾಷೆಗೆ 2013ರಲ್ಲಿ ಶಾಸ್ತ್ರೀಯ ಸ್ಥಾನಮಾನ ದೊರಕಿತು. ಮಲಯಾಳಂ ಭಾಷೆಗೆ ಯಾವ ವರ್ಷದಲ್ಲಿ ಶಾಸ್ತ್ರೀಯ ಸ್ಥಾನಮಾನ ದೊರಕಿತು ಅಂತ ಕ್ವಶನ್ ಆಗ್ಬೋದು. ಅದಕ್ಕೆ ಉತ್ತರ 2013ರಲ್ಲಿ. ಇಲ್ಲಿಯ ನೃತ್ಯ, ಪ್ರಮುಖ ನೃತ್ಯಗಳು ಕಥಕ್ಕಳಿ ಮತ್ತು ಮೋಹಿನಿಯಟ್ಟಂ. ಈ ಕಥಕ್ಕಳಿ ನೃತ್ಯವನ್ನು ಪುರುಷರು ಮಾಡುತ್ತಾರೆ. ಈ ಮೋಹಿನಿಯಟ್ಟಂ ನೃತ್ಯವನ್ನ ಮಹಿಳೆಯರು, ಮೋಹಿನಿಯಟ್ಟಂ ನೃತ್ಯವನ್ನ ಮಹಿಳೆಯರು ಮಾಡುತ್ತಾರೆ. ಕಥಕ್ಕಳಿ ನೃತ್ಯವನ್ನ ಪುರುಷರು ಮಾಡುತ್ತಾರೆ. ಕೇರಳದ ಮುಖ್ಯಮಂತ್ರಿ, ಪ್ರಸ್ತುತ ಮುಖ್ಯಮಂತ್ರಿ ಯಾರದಾರ ಅಂದ್ರೆ ಪಿಣರಾಯಿ ವಿಜಯನ್. ಕೇರಳದ ಪ್ರಸ್ತುತ ಮುಖ್ಯಮಂತ್ರಿ ಯಾರು ಅಂತ ಕ್ವಶನ್ ಆಗ್ಬೋದು. ಅದಕ್ಕೆ ಉತ್ತರ ಪಿಣರಾಯಿ ವಿಜಯನ್. ಪ್ರಸ್ತುತ ಗವರ್ನರ್ ಅಥವಾ ರಾಜ್ಯಪಾಲರು ರಾಜೇಂದ್ರ ಅರ್ಲೇಕರ್ ಅವರು. ಗರಿಷ್ಠ ಪ್ರಮಾಣದ ಲಿಂಗಾನುಪಾತ ಹೊಂದಿರುವ ರಾಜ್ಯ ಯಾವುದು ಅಂದ್ರೆ ಕೇರಳ ರಾಜ್ಯ. ಗರಿಷ್ಠ ಪ್ರಮಾಣದ, ಭಾರತದಲ್ಲಿ ಗರಿಷ್ಠ ಪ್ರಮಾಣದ ಲಿಂಗಾನುಪಾತ ಹೊಂದಿರುವ ರಾಜ್ಯ. ಕ್ವಶನ್ ಆಗಿದೆ ಇದು ಬಹಳ ಸರಿ. ಕೇರಳ 1084 ಲಿಂಗಾನುಪಾತವನ್ನ ಕೇರಳ ರಾಜ್ಯ ಹೊಂದಿದೆ. ಗರಿಷ್ಠ ಪ್ರಮಾಣದ ಸಾಕ್ಷರತೆ ಹೊಂದಿದ ರಾಜ್ಯ ಕೇರಳ. ಇದು ಕ್ವಶನ್ ಆಗಿದೆ ಬಹಳ ಸರಿ. ಭಾರತದಲ್ಲಿ ಗರಿಷ್ಠ ಪ್ರಮಾಣ ಸಾಕ್ಷರತೆ ಹೊಂದಿದ ರಾಜ್ಯ ಯಾವುದು? ಅದಕ್ಕೆ ಉತ್ತರ ಕೇರಳ. ಗರಿಷ್ಠ ಪ್ರಮಾಣದ ಸಾಕ್ಷರತೆ ಹೊಂದಿದ ರಾಜ್ಯ.
ಕೇರಳ 93% ಸಾಕ್ಷರತೆಯನ್ನ ಕೇರಳ ರಾಜ್ಯ ಹೊಂದಿದೆ. ಕೇರಳದ ಒಟ್ಟು ಜಿಲ್ಲೆಗಳ ಸಂಖ್ಯೆ, ಕೇರಳದಲ್ಲಿರುವ ಒಟ್ಟು ಜಿಲ್ಲೆಗಳು 14. ಕೇರಳದ ವಿಸ್ತೀರ್ಣ 38,803 ಚದರ ಕಿಲೋಮೀಟರ್. ಕೇರಳದ ಅತ್ಯಂತ ಎತ್ತರವಾದ ಶಿಖರ ಅಣೈಮುಡಿ ಶಿಖರ. ಕೇರಳದ ಅತ್ಯಂತ ಎತ್ತರದ ಶಿಖರ ಅಣೈಮುಡಿ ಶಿಖರ. ಈ ಅಣೈಮುಡಿ ಶಿಖರ ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಕೂಡ ಹೌದು. ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ. ದಕ್ಷಿಣ ಭಾರತದ ಅತಿ ಎತ್ತರದ ಎರಡನೇ ಶಿಖರ ಯಾವುದು ಅಂತ ಕೇಳಿದ್ರ ನೀಲಗಿರಿ ಬೆಟ್ಟಗಳು. ಇವು ದಕ್ಷಿಣ ಭಾರತದ ಎರಡನೇ ಅತಿ ಎತ್ತರದ ಶಿಖರಗಳು. ದಕ್ಷಿಣ ಭಾರತ ಅತಿ ಎತ್ತರದ ಶಿಖರ ಅಣೈಮುಡಿ. ಗಡಿಗಳನ್ನು ನೋಡೋದಾದ್ರ ಕೇರಳ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವ ರಾಜ್ಯಗಳ ಬಗ್ಗೆ ನೋಡೋದಾದ್ರ ಕೇರಳ ರಾಜ್ಯ ಕರ್ನಾಟಕದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ, ತಮಿಳುನಾಡು ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ. ಎರಡು ರಾಜ್ಯಗಳೊಂದಿಗೆ ಕೇರಳ ರಾಜ್ಯ ಗಡಿಯನ್ನು ಹಂಚಿಕೊಂಡಿದೆ. ಕೇರಳದ ಕರಾವಳಿಯ ಬಗ್ಗೆ ನೋಡುವುದಾದ್ರ ಕೇರಳವು 580 ಕಿಲೋಮೀಟರ್ ಉದ್ದದ ಕರಾವಳಿ ತೀರವನ್ನು ಹೊಂದಿದೆ. ಕೇರಳ ಎಷ್ಟು ಉದ್ದದ ಕರಾವಳಿ ತೀರವನ್ನು ಹೊಂದಿದೆ ಅಂತ ಕ್ವಶನ್ ಆಗ್ಬೋದು. ಅದಕ್ಕೆ ಉತ್ತರ 580 ಕಿಲೋಮೀಟರ್ ಉದ್ದದ ಕರಾವಳಿ ತೀರವನ್ನು ಹೊಂದಿದೆ. ಕೇರಳದ ಕರಾವಳಿ ತೀರವನ್ನು ಮಲಬಾರ್ ಕರಾವಳಿ ಎಂದು ಕರೆಯುತ್ತಾರೆ. ಮಲಬಾರ್ ಕರಾವಳಿ. ಯಾವ ರಾಜ್ಯದ ಕರಾವಳಿ ತೀರವನ್ನು ಮಲಬಾರ್ ಕರಾವಳಿ ಎಂದು ಕರೆಯುತ್ತಾರೆ? ಕೇರಳದ ಕರಾವಳಿ ತೀರವನ್ನು ಮಲಬಾರ್ ಕರಾವಳಿ ಎಂದು ಕರೆಯುತ್ತಾರೆ. ಬಂದರುಗಳು, ಕೇರಳದ ರಾಜ್ಯದ ಬಂದರುಗಳು ಅದರ ಬಗ್ಗೆ ನೋಡುವುದಾದ್ರೆ ಪ್ರಮುಖ ಬಂದರು ಕೊಚ್ಚಿನ್ ಬಂದರು. ಈ ಬಂದರನ್ನ 1972ರಲ್ಲಿ ಸ್ಥಾಪನೆ ಮಾಡಲಾಯಿತು. ಈ ಬಂದರು ಕೊಚ್ಚಿನ್ ಬಂದರು ಭಾರತದ ಅತಿ ಸುಂದರವಾದ ಬಂದರು. ಭಾರತದ ಅತಿ ಸುಂದರವಾದ ಬಂದರು. ಈ ಬಂದರದ ಮೂಲಕ ಅತಿ ಹೆಚ್ಚು ಪ್ರಮಾಣದ ಮಸಾಲೆ ಪದಾರ್ಥಗಳನ್ನು ರಫ್ತು ಮಾಡಲಾಗುತ್ತದೆ. ಮಸಾಲೆ ಪದಾರ್ಥಗಳನ್ನು ರಫ್ತು. ಮಸಾಲೆ ಪದಾರ್ಥಗಳನ್ನು ಯಾವ ಬಂದರದ ಮೂಲಕ ಅತಿ ಹೆಚ್ಚು ಪ್ರಮಾಣದಲ್ಲಿ ರಫ್ತು ಮಾಡಲಾಗುತ್ತದೆ ಅಂತ ಕ್ವಶನ್ ಆಗ್ಬೋದು. ಅದಕ್ಕೆ ಉತ್ತರ ಕೊಚ್ಚಿನ್ ಬಂದರು. ಕೊಚ್ಚಿನ್ ಬಂದರು ಕಂಡು ಬರುವುದು ಕೇರಳ ರಾಜ್ಯದಲ್ಲಿ. ಎರಡನೇದು ಕೊಲ್ಲಂ ಬಂದರು. ಈ ಬಂದರನ್ನ ಅರಬ್ಬಿ ಸಮುದ್ರದ ರಾಜ ಎಂದು ಕರೆಯುತ್ತಾರೆ.
ಅರಬ್ಬಿ ಸಮುದ್ರದ ರಾಜ ಎನ್ನುವರು. ಭಾರತದ ಅತಿ ಸುಂದರವಾದ ಬಂದರು ಕೊಚ್ಚಿನ್ ಬಂದರು. ಅರಬ್ಬಿ ಸಮುದ್ರದ ರಾಜ ಎಂದು ಕರೆಯಲ್ಪಡುವ ಬಂದರು ಕೊಲ್ಲಂ ಬಂದರು. ಅಲಪ್ಪುಜ ಬಂದರು, ಅಲಿಪುಜ ಬಂದರು. ಈ ಬಂದರನ್ನ ಪೂರ್ವದ ವೆನಿಸ್ ಎಂದು ಕರೆಯುತ್ತಾರೆ. ಇದು ಕ್ವಶನ್ ಆಗಿದೆ ಬಹಳ ಸಾರಿ. ಪೂರ್ವದ ವೆನಿಸ್ ಎಂದು ಯಾವ ಬಂದರನ್ನು ಕರೆಯುತ್ತಾರೆ? ಅಲಿಪುಜ ಬಂದರನ್ನ ಪೂರ್ವದ ವೆನಿಸ್ ಎಂದು ಕರೆಯುತ್ತಾರೆ. ವೆನಿಸ್ ಎಂಬ ಸ್ಥಳ ಇರುವುದು, ಈ ವೆನಿಸ್ ಎಂಬ ಸ್ಥಳ ಇರುವುದು ಇಟಲಿ. ಇಟಲಿ ದೇಶದಲ್ಲಿ ವೆನಿಸ್ ಎಂಬ ಸ್ಥಳದಲ್ಲಿ ಸ್ಥಳ ಕಂಡು ಬರುತ್ತದೆ. ಈ ಸ್ಥಳ ಮಸಾಲೆ ಪದಾರ್ಥಗಳಿಗೆ ಪ್ರಸಿದ್ಧಿಯಾಗಿದೆ. ಪೂರ್ವದ ವೆನಿಸ್ ಎಂದು ಕರೆಯಲ್ಪಡುವ ಬಂದರು ಅಲಿಪುಜ ಬಂದರು. ವೆನಿಸ್ ಎಂಬ ಸ್ಥಳ ಇರುವುದು ಇಟಲಿಯಲ್ಲಿ. ಈ ವೆನಿಸ್ ಸ್ಥಳ ಮಸಾಲೆ ಪದಾರ್ಥಗಳಿಗೆ ಪ್ರಸಿದ್ಧಿಯಾಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಸಾಗರಿಕ ಮೀನುಗಾರಿಕೆ ಹೊಂದಿರುವ ರಾಜ್ಯ ಯಾವುದು? ಅದಕ್ಕೆ ಉತ್ತರ ಕೇರಳ. ಇದು ಕ್ವಶನ್ ಆಗ್ಬೋದು. ಭಾರತದಲ್ಲಿ ಅತಿ ಹೆಚ್ಚು ಸಾಗರಿಕ ಮೀನುಗಾರಿಕೆ ಹೊಂದಿರುವ ರಾಜ್ಯ ಕೇರಳ. ಭಾರತದಲ್ಲಿ ಅತಿ ಹೆಚ್ಚು ಒಳನಾಡು ಮೀನುಗಾರಿಕೆ ಹೊಂದಿದ ರಾಜ್ಯ ಪಶ್ಚಿಮ ಬಂಗಾಳ. ಭಾರತದಲ್ಲಿ ಮೀನು ಸಂಶೋಧನಾ ಕೇಂದ್ರ ಇರುವುದು ಕೇರಳದ ಕೊಚ್ಚಿನದಲ್ಲಿ. ಇದು ಬಹಳ ಸರಿ ಕ್ವಶನ್ ಆಗಿದೆ. ಭಾರತದಲ್ಲಿ ಮೀನು ಸಂಶೋಧನಾ ಕೇಂದ್ರ ಇರುವುದು ಕೇರಳದ ಕೊಚ್ಚಿನ್ದಲ್ಲಿ. ಬೀಚ್ಗಳ ಬಗ್ಗೆ, ಕೇರಳದಲ್ಲಿರುವ ಪ್ರಮುಖ ಬೀಚ್ಗಳು ಮರಾರಿ ಬೀಚ್. ಮರಾರಿ ಬೀಚ್ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಕೇರಳ ರಾಜ್ಯದಲ್ಲಿ ಕಂಡು ಬರುತ್ತದೆ. ಕಪ್ಪಾಡ್ ಬೀಚ್, ಕಪ್ಪಾಡ ಬೀಚ್, ಈ ಬೀಚ್ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಇದು ಕೂಡ ಕೇರಳ ರಾಜ್ಯದಲ್ಲಿ ಕಂಡು ಬರುತ್ತದೆ. ಈ ಕಪ್ಪಾಡ್ ಬೀಚ್ 2021ರಲ್ಲಿ ಬ್ಲೂ ಟ್ಯಾಗ್ ಯೋಜನೆಗೆ ಒಳಪಟ್ಟಿದೆ. ಈ ಬ್ಲೂ ಟ್ಯಾಗ್ ಯೋಜನೆಗೆ 33 ಮಾನದಂಡಗಳನ್ನು ಅಳತೆ ಮಾಡಲಾಗುತ್ತದೆ. ಭಾರತದ ಅತಿ ಉದ್ದವಾದ ಬೀಚ್ ಯಾವುದು ಅಂದ್ರೆ ಮರೀನಾ ಬೀಚ್, ಅದು ತಮಿಳುನಾಡಿನಲ್ಲಿ ಕಂಡು ಬರುತ್ತದೆ. ಮರಾರಿ ಬೀಚ್ ಕೇರಳದಲ್ಲಿ ಕಂಡು ಬರುತ್ತದೆ. ಮರೀನಾ ಮತ್ತು ಮರಾರಿ ಕನ್ಫ್ಯೂಸ್ ಆಗಬಾರ್ದು. ಮರಾರಿ ಬೀಚ್ ಕೇರಳದಲ್ಲಿ ಕಂಡು ಬರುತ್ತದೆ, ಮರೀನಾ ಬೀಚ್ ತಮಿಳುನಾಡಿನಲ್ಲಿ ಕಂಡು ಬರುತ್ತದೆ. ಕೇರಳದಲ್ಲಿ ಕಂಡು ಬರುವ ಸರೋವರಗಳು, ಪ್ರಮುಖ ಸರೋವರಗಳು ವೆಂಬನಾಡು ಸರೋವರ. ವೆಂಬನಾಡು ಸರೋವರ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಇದು ಕೇರಳ ರಾಜ್ಯದಲ್ಲಿ ಕಂಡು ಬರುತ್ತದೆ. ಇದು ಭಾರತದ ಅತ್ಯಂತ ಉದ್ದವಾದ ಸರೋವರವಾಗಿದೆ.
ಭಾರತ ಅತ್ಯಂತ ಉದ್ದವಾದ ಸರೋವರ, ಇದು ಕ್ವಶನ್ ಆಗಿದೆ ಬಹಳ ಸಾರಿ. ಭಾರತದ ಅತಿ ಉದ್ದವಾದ ಅಥವಾ ಅತ್ಯಂತ ಉದ್ದವಾದ ಸರೋವರ ಯಾವುದು? ಅದಕ್ಕೆ ಉತ್ತರ ವೆಂಬನಾಡು ಸರೋವರ. ಇಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರುತ್ತವೆ. ಈ ವೆಂಬನಾಡು ಸರೋವರದಲ್ಲಿ ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರುತ್ತವೆ. ಇನ್ನೊಂದು ಸರೋವರ ಅಷ್ಟಮುಡಿ ಸರೋವರ. ಅಷ್ಟಮುಡಿ ಸರೋವರ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಅಷ್ಟಮುಡಿ ಸರೋವರವು ಕೇರಳ ರಾಜ್ಯದಲ್ಲಿ ಕಂಡು ಬರುತ್ತದೆ. ಕೇರಳದಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ 3 ಯಾವ ನದಿಯಲ್ಲಿ ಕಂಡು ಬರುತ್ತದೆ ಅಂತ ಕ್ವಶನ್ ಆಗ್ಬೋದು. ರಾಷ್ಟ್ರೀಯ ಜಲ ಹೆದ್ದಾರಿ 3 ಯಾವ ನದಿಯಲ್ಲಿ ಕಂಡು ಬರ್ತದೆ? ಪೆರಿಯಾರ್ ನದಿಯಲ್ಲಿ. ಕೇರಳದ ಪೆರಿಯಾರ್ ನದಿಯಲ್ಲಿ ರಾಷ್ಟ್ರೀಯ ಜಲ ಹೆದ್ದಾರಿ ನ್ಯಾಷನಲ್ ವಾಟರ್ ಹೈವೇ ನಂಬರ್ 3 ಕಂಡು ಬರುತ್ತದೆ. ಇದು ಎಲ್ಲಿಂದ ಎಲ್ಲಿಗೆ ಸಂಪರ್ಕವನ್ನು ಕಲ್ಪಿಸುತ್ತದೆ ಅಂದ್ರೆ ಕೊತ್ತಪುರಂ ಟು ಕೊಲ್ಲಂ, ಕೊತ್ತಪುರಂ ಟು ಕೊಲ್ಲಂ ವರೆಗೆ 205 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಇದು ಕ್ವಶನ್ ಆಗ್ಬೋದು. ರಾಷ್ಟ್ರೀಯ ಜಲ ಹೆದ್ದಾರಿ ನಂಬರ್ 3 ಯಾವ ನದಿಯಲ್ಲಿ ಕಂಡು ಬರುತ್ತದೆ? ಪೆರಿಯಾರ್ ನದಿಯಲ್ಲಿ. ಯಾವ ಸ್ಥಳಗಳನ್ನು ಸಂಪರ್ಕಿಸುತ್ತದೆ? ಕೊತ್ತಪುರಂ ಟು ಕೊಲ್ಲಂ. ಕೇರಳ ರಾಜ್ಯದ ಪ್ರವಾಸೋದ್ಯಮ ವಾಕ್ಯ ಏನಂದ್ರ ಗಾಡ್ಸ್ ಓನ್ ಕಂಟ್ರಿ. ಕೇರಳದ ಪ್ರವಾಸೋದ್ಯಮ ವಾಕ್ಯ ಇದು ಕ್ವಶನ್ ಆಗಿದೆ ಬಹಳ ಸಾರಿ. ಯಾವ ರಾಜ್ಯದ ಪ್ರವಾಸೋದ್ಯಮ ವಾಕ್ಯವು ಗಾಡ್ಸ್ ಓನ್ ಕಂಟ್ರಿ ಆಗಿದೆ ಅಥವಾ ಕೇರಳದ ಪ್ರವಾಸೋದ್ಯಮ ವಾಕ್ಯ ಯಾವುದು? God's own country. ಭಾರತದಲ್ಲಿ ಅತಿ ಹೆಚ್ಚು ಆನೆ ಹೊಂದಿರುವ ಮೂರನೇ ರಾಜ್ಯ, ಇದು ಕ್ವಶನ್ ಆಗಿದೆ. ಭಾರತದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ಮೂರನೇ ರಾಜ್ಯ ಕೇರಳ. ಮೊದಲನೇ ಸ್ಥಾನದಲ್ಲಿರುವುದು ಕರ್ನಾಟಕ, ಎರಡನೇ ಸ್ಥಾನದಲ್ಲಿರುವುದು ಅಸ್ಸಾಂ, ಮೂರನೇ ಸ್ಥಾನದಲ್ಲಿರುವುದು ಕೇರಳ. ಇದು ಕ್ವಶನ್ ಆಗಿದೆ. ಭಾರತದಲ್ಲಿ ಆನೆ ಸಂರಕ್ಷಣಾ ಯೋಜನೆ ಜಾರಿಗೆ ಬಂದಿದ್ದು, ಆನೆ ಯೋಜನೆ ಭಾರತದಲ್ಲಿ ಜಾರಿಗೆ ಬಂದಿದ್ದು 1992ರಲ್ಲಿ. ಕೇರಳ ರಾಜ್ಯದ ವಿವಾದಾತ್ಮಕ ಅಣೆಕಟ್ಟು ಮುಳ್ಳಾ ಪೆರಿಯಾರ್ ಅಣೆಕಟ್ಟು, ಇದು ಬಹಳ ಸರಿ ಕ್ವಶನ್ ಆಗಿದೆ. ಕೇರಳ ರಾಜ್ಯದ ವಿವಾದಾತ್ಮಕ ಅಣೆಕಟ್ಟು ಮುಳ್ಳಾ ಪೆರಿಯಾರ್ ಅಣೆಕಟ್ಟು. ಈ ಮುಳ್ಳಾ ಪೆರಿಯಾರ್ ಅಣೆಕಟ್ಟು ತಮಿಳುನಾಡು ಮತ್ತು ಕೇರಳ ರಾಜ್ಯಗಳ ಮಧ್ಯೆ ವಿವಾದವನ್ನು ಹೊಂದಿದೆ. ತಮಿಳುನಾಡು ಕೇರಳದ ಮಧ್ಯೆ ವಿವಾದವನ್ನು ಹೊಂದಿದೆ.
ಪೆರಿಯಾರ್ ನದಿ. ಈ ನದಿ 225 ಕಿಲೋಮೀಟರ್ ಉದ್ದ ಹರಿಯುತ್ತದೆ. ಈ ಪೆರಿಯಾರ್ ನದಿ ಶಿವಗಿರಿ ಅರಣ್ಯದಲ್ಲಿ ಹುಟ್ಟುತ್ತದೆ. ಶಿವಗಿರಿ ಅರಣ್ಯದಲ್ಲಿ ಹುಟ್ಟುತ್ತದೆ. ಎರ್ನಾಕುಲಂ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಎರ್ನಾಕುಲಂ ಮೂಲಕ, ಕೇರಳದ ಎರ್ನಾಕುಲಂ ಮೂಲಕ ಅರಬ್ಬಿ ಸಮುದ್ರ ಸೇರುತ್ತದೆ. ಭಾರತದ ಅತ್ಯಂತ ಶ್ರೀಮಂತ ದೇವಾಲಯ ಅನಂತ ಪದ್ಮನಾಭ ದೇವಾಲಯ ಕಂಡುಬರುವುದು ಕೇರಳ ರಾಜ್ಯದಲ್ಲಿ. ಭಾರತದ ಅತ್ಯಂತ ಶ್ರೀಮಂತ ದೇವಾಲಯ ಅನಂತ ಪದ್ಮನಾಭ ದೇವಾಲಯ ಇದು ಇರುವುದು ಕೂಡ ಕೇರಳ ರಾಜ್ಯದಲ್ಲಿ. ಕೇರಳದಲ್ಲಿ ಆಚರಿಸುವ ಪ್ರಮುಖ ಹಬ್ಬಗಳು ಓಣಂ, ಮಾರಂ ಮತ್ತು ದಿಶು. ಇದು ಈ ಮೂರು ಹಬ್ಬಗಳನ್ನು ಕೇರಳ ರಾಜ್ಯದಲ್ಲಿ ಆಚರಣೆ ಮಾಡಲಾಗುತ್ತದೆ. ಓಣಂ ಹಬ್ಬದ ಸಮಯದಲ್ಲಿ ಪಂಬಂ ನದಿಯಲ್ಲಿ ದೋಣಿ ಸ್ಪರ್ಧೆಯನ್ನು ಏರ್ಪಡಿಸಲಾಗುತ್ತದೆ. ಇದು ಕ್ವಶನ್ ಆಗಿದೆ. ಓಣಂ ಹಬ್ಬದ ಪ್ರಮುಖ ಯಾವ ನದಿಯಲ್ಲಿ ದೋಣಿ ಸ್ಪರ್ಧೆ ಏರ್ಪಡಿಸಲಾಗುತ್ತದೆ ಅಥವಾ ಯಾವ ಹಬ್ಬದಲ್ಲಿ ದೋಣಿ ಸ್ಪರ್ಧೆಯನ್ನು ಏರ್ಪಡಿಸಲಾಗುತ್ತದೆ? ಓಣಂ ಹಬ್ಬ. ಭಾರತದಲ್ಲಿ ಅತಿ ಹೆಚ್ಚು ಹಾವುಗಳನ್ನು ಹೊಂದಿರುವ ರಾಜ್ಯ ಕೇರಳ. ಭಾರತದಲ್ಲಿ ಅತಿ ಹೆಚ್ಚು ಹಾವುಗಳನ್ನು ಹೊಂದಿರುವ ರಾಜ್ಯ ಇದು ಕೂಡ ಕೇರಳ. ಭಾರತದಲ್ಲಿ ಪ್ರಥಮ ಬಾರಿಗೆ ಹಾವು ಆಸ್ಪತ್ರೆ ಆರಂಭ. ಭಾರತದಲ್ಲಿ ಪ್ರಥಮ ಬಾರಿಗೆ ಕೇರಳದಲ್ಲಿ ಹಾವು ಆಸ್ಪತ್ರೆ ಆರಂಭ. ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು. ಇವರು ಕೇರಳದ ಕಾಲಡಿ ಎಂಬಲ್ಲಿ ಜನಿಸಿದರು. ಶಂಕರಾಚಾರ್ಯರು ಕೇರಳದ ಕಾಲಡಿಯಲ್ಲಿ ಜನಿಸಿದರು. ಶಂಕರಾಚಾರ್ಯರ ಸಿದ್ಧಾಂತ ಅದ್ವೈತ ಸಿದ್ಧಾಂತ. ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಎಂದು ಹೇಳಿದರು. ಅಹಂ ಬ್ರಹ್ಮಾಸ್ಮಿ ಎಂಬ ಸಾರವನ್ನು ಸಾರಿದರು. ಶಂಕರಾಚಾರ್ಯರು 4 ಮಠಗಳನ್ನು ಸ್ಥಾಪಿಸಿದರು. 4 ದಿಕ್ಕುಗಳಲ್ಲಿ 4 ಮಠಗಳನ್ನು ಸ್ಥಾಪಿಸಿದರು. ಪೂರ್ವದಲ್ಲಿ ಪುರಿಯ ಗೋವರ್ಧನ ಪೀಠ. 4 ಪೀಠಗಳನ್ನು ಶಂಕರಾಚಾರ್ಯರು ಸ್ಥಾಪಿಸಿದರು. ಪೂರ್ವದ್ದು ಪುರಿಯ ಗೋವರ್ಧನ ಪೀಠ, ದಕ್ಷಿಣದಲ್ಲಿ ಕರ್ನಾಟಕದ ಶೃಂಗೇರಿಯ ಶಾರದಾ ಪೀಠ, ಉತ್ತರದಲ್ಲಿ ಬದರಿಯ ಜ್ಯೋತಿರ್ಮಠ, ಪಶ್ಚಿಮದಲ್ಲಿ ದ್ವಾರಕಾದ, ಗುಜರಾತ್ನ ದ್ವಾರಕಾದ ಕಾಳಿಕಾ ಮಠ. ಇನ್ನೊಂದು ಮಠವನ್ನು ಸ್ಥಾಪನೆ ಮಾಡಿದ್ರು ಶಂಕರಾಚಾರ್ಯರು ಕಂಚಿಯಲ್ಲಿ ಕಾಮಕೋಟಿ ಮಠವನ್ನು ಸ್ಥಾಪನೆ ಮಾಡಿದ್ರು. ಕಂಚಿಯ ಕಾಮಕೋಟಿ ಮಠವನ್ನು ಸ್ಥಾಪನೆ ಮಾಡಿದವರು ಯಾರು? ಅದಕ್ಕೆ ಉತ್ತರ ಶಂಕರಾಚಾರ್ಯರು. ಕೇರಳ ರಾಜ್ಯ 4 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಹೊಂದಿದೆ. 4 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೊಂದಿರುವ ರಾಜ್ಯ ಕೇರಳ. ಕೇರಳದ ಕೊಚ್ಚಿಯಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕವಿದೆ. ಕೇರಳದ ಯಾವ ಜಿಲ್ಲೆಯಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಕೇಂದ್ರವಿದೆ? ಕೊಚ್ಚಿಯಲ್ಲಿ. ಕೊಚ್ಚಿಯಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಕೇಂದ್ರವಿದೆ. ನೆಕ್ಸ್ಟ್, ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಉಡಾವಣಾ ಕೇಂದ್ರ ಇರುವುದು ಕೇರಳದ ತಿರುವನಂತಪುರಂದಲ್ಲಿ. ಇದು ಇಂಪಾರ್ಟೆಂಟ್. ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಉಡಾವಣಾ ಕೇಂದ್ರ, ಇದು ಬಹಳ ಸಾರಿ ಕ್ವಶನ್ ಆಗಿದೆ. ಇದು ಇರುವುದು ಕೇರಳದ ತಿರುವನಂತಪುರಂದಲ್ಲಿ. ಕೇರಳದಲ್ಲಿ ಕಂಡುಬರುವ ಪ್ರಮುಖ ಬೆಟ್ಟಗಳು ಪಳನಿ ಬೆಟ್ಟಗಳು. ಈ ಪಳನಿ ಬೆಟ್ಟಗಳಲ್ಲಿ ಶಬರಿಮಲೈ ಅಥವಾ ಅಯ್ಯಪ್ಪ ಸ್ವಾಮಿ ದೇವಾಲಯ ಕಂಡು ಬರುತ್ತದೆ. ಶಬರಿಮಲೈ ಯಾವ ಬೆಟ್ಟಗಳಲ್ಲಿ ಕಂಡು ಬರುತ್ತದೆ? ಅದಕ್ಕೆ ಉತ್ತರ ಪಳನಿ ಬೆಟ್ಟಗಳಲ್ಲಿ. ಅಣ್ಣಾಮಲೈ ಬೆಟ್ಟಗಳು. ಈ ಅಣ್ಣಾಮಲೈ ಬೆಟ್ಟಗಳಲ್ಲಿ ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರವಾದ ಅನೈಮುಡಿ ಶಿಖರ ಕಂಡು ಬರುತ್ತದೆ. ಈ ಅನೈಮುಡಿ ಶಿಖರದ ಎತ್ತರ 2695 ಮೀಟರ್. ಕಾರ್ಡಮಮ್ ಬೆಟ್ಟಗಳು. ಈ ಕಾರ್ಡಮಮ್ ಬೆಟ್ಟಗಳನ್ನ ಏಲಕ್ಕಿ ಬೆಟ್ಟಗಳು ಎಂದು ಕರೆಯುತ್ತಾರೆ. ಅಗಸ್ತ್ಯಮಲೈ ಬೆಟ್ಟಗಳು ಇವು ಕೂಡ ಕೇರಳ ರಾಜ್ಯದಲ್ಲಿ ಕಂಡು ಬರುತ್ತವೆ. ನಿಶಬ್ದ ಕಣಿವೆ ಅಥವಾ ಸೈಲೆಂಟ್ ವ್ಯಾಲಿ ಕಂಡು ಬರುವುದು ಕೇರಳ. ಸೈಲೆಂಟ್ ವ್ಯಾಲಿ ಅಥವಾ ನಿಶಬ್ದ ಕಣಿವೆ ಇರುವುದು ಕೇರಳ ರಾಜ್ಯದಲ್ಲಿ. ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ, ಇದು ಕ್ವಶನ್ ಆಗ್ಯದ. ಪೆರಿಯಾರ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಕೇರಳ ರಾಜ್ಯದಲ್ಲಿ. ಅಗಸ್ತ್ಯಮಲೈ ಜೈವಿಕ ಸಂರಕ್ಷಣಾ ತಾಣ, ಇದು ಕೂಡ ಇರುವುದು ಕೇರಳ ರಾಜ್ಯದಲ್ಲಿ. ಅಗಸ್ತ್ಯಮಲೈ ಜೈವಿಕ ಸಂರಕ್ಷಣಾ ತಾಣ.
ಇರುವುದು ಕೇರಳ ರಾಜ್ಯದಲ್ಲಿ. ಕಲ್ಲಿಕೋಟೆ, ಕೇರಳದ ಕಲ್ಲಿಕೋಟೆ ಇದು ಕಂಡು ಬರುವುದು ಕೇರಳ ರಾಜ್ಯದಲ್ಲಿ. ಇಲ್ಲಿ ಭಾರತ ದೇಶದ ಮಸಾಲೆ ಸಂಶೋಧನಾ ಕೇಂದ್ರವಿದೆ. ಭಾರತ ದೇಶದ ಮಸಾಲೆ ಸಂಶೋಧನಾ ಕೇಂದ್ರ ಎಲ್ಲಿ ಕಂಡು ಬರುತ್ತದೆ ಅಂದ್ರ ಕೇರಳ ರಾಜ್ಯದ ಕಲ್ಲಿಕೋಟೆಯಲ್ಲಿ. ಕಲ್ಲಿಕೋಟೆ ಭಾರತದ ಮಸಾಲೆ ಸಂಶೋಧನಾ ಕೇಂದ್ರವಿದೆ. ಪಾಲ್ಘಾಟ್, ಪಾಲ್ಘಾಟ್ ಇದು ತ್ರಿವೇಂದ್ರಂ ಟು ಚೆನ್ನೈಯನ್ನು ಸಂಪರ್ಕಿಸುತ್ತದೆ. ಪಾಲ್ಘಾಟ್ ಯಾವ ಎರಡು ಸ್ಥಳಗಳನ್ನು ಸಂಪರ್ಕಿಸುತ್ತದೆ ಅಂತ ಕ್ವಶನ್ ಆಗ್ಬೋದು. ಅದಕ್ಕೆ ಉತ್ತರ ತ್ರಿವೇಂದ್ರಂ ಟು ಚೆನ್ನೈ. ಪೋರ್ಚುಗೀಸರ ಪ್ರಥಮ ವಸಾಹತು ಕೇಂದ್ರ ಕಂಡು ಬಂದದ್ದು ಕೇರಳದ ಕೊಚ್ಚಿನದಲ್ಲಿ. ಪೋರ್ಚುಗೀಸರ ಪ್ರಥಮ ವಸಾಹತು ಕೇಂದ್ರ ಕೊಚ್ಚಿನದಲ್ಲಿದೆ. ಭಾರತದ ಕ್ಷಿಪಣಿ ಮಹಿಳೆ ಎಂದು ಯಾರನ್ನು ಕರೆಯುತ್ತಾರೆ? ಟೆಸ್ಸಿ ಥಾಮಸ್. ಈ ಟೆಸ್ಸಿ ಥಾಮಸ್ ಅವರು ಕೇರಳ ರಾಜ್ಯದ ಮೂಲದವರು. ಟೆಸ್ಸಿ ಥಾಮಸ್ ಕೇರಳ ಮೂಲದವರು. ಈ ಟೆಸ್ಸಿ ಥಾಮಸ್ ಅವರನ್ನ ಭಾರತದ ಕ್ಷಿಪಣಿ ಮಹಿಳೆ ಎಂದು ಕರೆಯುತ್ತಾರೆ. ಬೈಕುಂ ಚಳವಳಿ, ಬೈಕುಂ ಚಳವಳಿ 1924ರಿಂದ 1925ರಲ್ಲಿ ನಡೆಯಿತು. ಈ ಬೈಕುಂ ಚಳವಳಿಯ ನಾಯಕರು ಟಿ.ಕೆ. ಮಾಧವನ್ ಅವರು. ಬೈಕುಂ ಚಳವಳಿ ಯಾವ ರಾಜ್ಯದಲ್ಲಿ ಜರುಗಿತು? ಇದು ಕೇರಳ ರಾಜ್ಯದಲ್ಲಿ ಜರುಗಿತು. ಬೈಕುಂ ಚಳವಳಿಯ ನಾಯಕ ಯಾರು? ಟಿ.ಕೆ. ಮಾಧವನ್ ಅವರು. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ನಡೆಸುತ್ತಿದ್ದರು. ಆ ಸಮಯದಲ್ಲಿ ಕೇರಳದ ನಾಯಕತ್ವ ವಹಿಸಿದವರು ಕೆ. ಕೇಳಪ್ಪನವರು. ಗಾಂಧೀಜಿಯವರು ಉಪ್ಪಿನ ಸತ್ಯಾಗ್ರಹ ಮಾಡುವಾಗ ಕೇರಳದ ನಾಯಕತ್ವ ವಹಿಸಿದವರು. ಇದು ಕ್ವಶನ್ ಆಗಿದೆ ಬಹಳ ಸರಿ. ಕೇರಳದ ನಾಯಕತ್ವ ವಹಿಸಿದವರು ಕೆ. ಕೇಳಪ್ಪನವರು.